Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಬನ್ನಿ, ಸೋಯಾ ಚಂಕ್ಸಿಂದ ಒಂದು ಪಕೋಡ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಫಸ್ಟ್ ನೋಡ್ಕೊಬಿಡೋಣ ಬನ್ನಿ. ಒಂದು ಆಲೂಗೆಡ್ಡೆನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಬೌಲ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದೇ ಪಕೋಡಕ್ಕೆ ತೊಗೋತೀವಲ್ಲ ಅದು. ಮತ್ತು ಒಂದು ಬೌಲ್ ಆಗೋಷ್ಟು ಸೋಯಾ ಚಂಕ್ಸ್ನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಂಬಿಟ್ಟು ತೊಳ್ಕೊಂಡು ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು chilli powder, pepper powder, garam masala, chaat masala ಇಷ್ಟಿದ್ರೆ ಸಾಕಾಗುತ್ತೆ. ಈಗ ಒಂದು ಬೌಲ್ ತೊಗೊಂಡು ತುರಿದಿಟ್ಕೊಂಡಿರ್ತೀವಲ್ವ ಆಲೂಗೆಡ್ಡೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆನಂತರ ಸೋಯಾ ಚಂಕ್ಸ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಗರಂ ಮಸಾಲ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಚಾಟ್ ಮಸಾಲ, ಗರಂ ಮಸಾಲ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಈ ಖಾರ ಕಮ್ಮಿ ಬೇಕು ಅಂದರೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೂ ಪರವಾಗಿಲ್ಲ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು ಈಗ ಒಂದು ಅರ್ಧ ಬೌಲ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ. ಈ ಸೋಯಾ ಚಂಕ್ಸಲ್ಲೇ ನೀರಿರುತ್ತೆ, ಅದೇನೇ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಿಧಾನಕ್ಕೆ ಕಲಿಸ್ಕೊತಾ ಇದ್ದರೆ ಅದರಲ್ಲೇ ನೀರು ಬಿಡುತ್ತೆ. ಹಾಗಾಗಿ ನೀರೇನು ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಅದೇ ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಬೇಕು ಅನ್ನೋ ಥರ ಏನಿಲ್ಲ, ಬೇಗನೆ ಆಗುತ್ತೆ. ಇಷ್ಟು ಇದ್ದರೆ ಸಾಕಾಗುತ್ತೆ. ನೋಡಿ, ಕಲಸಿದ್ದೆಲ್ಲ ಆಯಿತು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ ಕರಿಯೋದಕ್ಕೆ ಅಂದ್ಬಿಟ್ಟು. ನೋಡಿ, ಎಣ್ಣೆನೂ ಕಾದಿತ್ತು. ಈಗ ಸೋಯಾ ಚಂಕ್ಸ್ನೆಲ್ಲ ಹಾಕ್ಕೋತಾ ಇದ್ದೀನಿ ಕರ್ಕೊಳ್ಳೋಣ ಅಂದ್ಬಿಟ್ಟು. ಇದು ತುಂಬ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು ಈ ಸ್ನ್ಯಾಕ್ಸು. ನೋಡಿ, ಕಲಸೋದು ಕರ್ಕೊಂಡ್ರೆ ಮುಗ್ದೇ ಹೋಯಿತು. ಯಾರಾದರೂ ರಿಲೇಷನ್ ಮನೆಗೆ ಬಂದಾಗ ಒಂದು 10 ಮಿನಿಟ್ಸಲ್ಲೇ ಮಾಡಿಕೊಡ್ಬೋದು. ಇಲ್ಲ ಮಕ್ಳಿಗೆ ತಿನ್ನೋಕ್ಕೇನೂ ಇಲ್ಲ ಸ್ನ್ಯಾಕ್ಸಿಗೆ ಈವ್ನಿಂಗ್ ಸ್ಕೂಲಿಂದ ಬಂದ ತಕ್ಷಣ ಅಂದರೆ ಆಗಲೂ ಇದನ್ನೆಲ್ಲ ಮಾಡಿಕೊಡ್ಬೋದು. ಬೇಗನೆ ಆಗುತ್ತೆ ಇದೆಲ್ಲ, ಈಸಿಯಾಗಿರುತ್ತೆ ಮಾಡೋದಕ್ಕೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಲಿ, ಪಕೋಡ ಥರ ಬೆಂದರೆ ಸಾಕಾಗುತ್ತೆ. ಪಕೋಡ ಯಾವ ಥರ ಹಾಕೋತೀವೋ ಅದೇ ಥರ ಹಾಕ್ಕೊಳ್ಳೋದು, ಪಕೋಡ ಯಾವ ಥರ ಫ್ರೈ ಮಾಡ್ಕೋತೀವೋ ಅದೇ ಥರ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಇದೇ ಥರ ಕರ್ಕೋತೀನಿ ಫಸ್ಟಿಗೆ. ಮಿಕ್ಕಿದ್ದೆಲ್ಲ ಇದೇ ಥರ ಹಾಕ್ಕೊಂಡು ಕರ್ಕೊಂಬಿಟ್ರೆ ರೆಡಿ ಆಗೇ ಹೋಯಿತು. ನೋಡಿ, ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಪಕೋಡ. ಇದು ಸಾಸ್ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಸ್ ಜೊತೆ ಇದು ಈ soya pakoda ಕೊಟ್ಟರೆ ಮಕ್ಕಳು ಬೇಗನೆ ತಿಂದ್ಬಿಟ್ಟು ಎಲ್ಲ ಖಾಲಿನೇ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸಾಸ್ ಜೊತೆ soya pakoda ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.